Hello ಎಲ್ರಿಗೂ ನಮಸ್ಕಾರ. Welcome to my Shigadi vlogs channel. Please friends, ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನನಗೆ ಶೇರು ಕಮೆಂಟು ಮಾಡಿ, ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ನಾನಿವತ್ತು ಭಾನುವಾರದ ವ್ಲಾಗು ಆಗ ಆಗೋದ್ರಿಂದ ಬೆಳಿಗ್ಗೆನೇ ನಾನು ಸ್ವಲ್ಪ ಒಂದು ಲೋಟ ಬಿಸಿನೀರು ಕುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ನಾನು ಇನ್ನೇನು ಕುಡಿಯೋಲ್ಲ ಬೆಳ ಬೆಳಿಗ್ಗೆನೇ ಫ್ರೆಂಡ್ಸ್, ಅಷ್ಟೊತ್ತಿಗೆ ಎದ್ದು ಒಂದು ಲೋಟ ಬಿಸಿನೀರು ಕುಡ್ಕೋತೀನಿ ಅಷ್ಟೇ. ಮತ್ತು ಸರಿ ಅಂತ ಹೇಳ್ಬಿಟ್ಟು ಇವತ್ತು ಭಾನುವಾರ ಅಲ್ವಾ, ಸ್ವಲ್ಪ ನಿಧಾನವಾಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಬಿಸಿನೀರು ಕುಡಿದ್ಬಿಟ್ಟು ಸರಿ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿಗಿಟ್ಟೆ. ಕಾಫಿಗಿಟ್ಬಿಟ್ಟು ಒಂದು ಅರ್ಧ ಲೋ ಅರ್ಧ ಲೋಟದಷ್ಟು ಕಾಫಿನ ನಾನು ಸ್ವಲ್ಪ ಕುಡಿಯೋದಷ್ಟೇ, ಅಂದರೆ ಒಂದೇ ಟೈಮ್ ಕುಡಿಯೋದು ಬೆಳಿಗ್ಗೆನೆ. ಅದು ಕುಡಿಲಿಲ್ಲ ಅಂದರೆ ಏನೋ ಮೈಂಡ್ ಸ್ವಲ್ಪ ಫ್ರೆಶ್ ಆಗಿರಲ್ಲ ಅಂತ ಅನಿಸ್ತಿರುತ್ತೆ ಬೆಳಿಗ್ಗೆನೆ. ಸೊ ನಮ್ಮನೆ ಚಾಮುಂಡೇಶ್ವರಿ ಬೆಟ್ಟದ ಹತ್ರನೇ ಇರೋದ್ರಿಂದ ಹೊರ್ಗಡೆ ಬಂದು ಬೆಟ್ಟದ ಹತ್ರ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ವ್ಯೂ. ಬೆಟ್ಟ ನೋಡೋದಕ್ಕೆ ಒಂಥರ ಎಲ್ಲ ಮಂಜು ಮಂಜು ಥರ, ನಾವು ಮಂಗಳೂರು ಸೈಡ್ ಹೋಗ್ಬೇಕಾದ್ರೆ ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ತಿಂಡಿಗೆ ಪುಳಿಯೋಗರೆನೇ ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಣ. ಸರಿ, ನಾನು ಫಸ್ಟ್ ಏನು ಮಾಡಬೇಕು ಅಂದರೆ ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಎಲ್ಲೂ ಪೌಡ್ರು ಅಥವಾ ಪುಳಿಯೋಗರೆ ಪ್ಯಾಕೆಟ್ ಸಿಕ್ತಲ್ವ ಅದನ್ನು ತಂದು ಪುಡಿ ಮಾಡಿಕೊಂಡು ಮಾಡ್ಕೊಳ್ಳಲ್ಲ. ನಾನು ಮ ಏನಿದ್ರು ಮನೆಯಲ್ಲೇ ಮಾಡಿಕೊಂಡು ಪುಡಿನ ಯಾವ ಪುಡಿ ಆದರೂ ಅಷ್ಟೇ ಮನೆಯಲ್ಲೇ ಮಾಡ್ಕೊಂಡು ಮಾಡೋದು. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನಪ್ಪ ಬೇಕು ಅಂತ ಹೇಳಿದ್ರೆ, ಫಸ್ಟು ಎರಡು ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ಳಿ, ಮತ್ತು ಎರಡು ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಎರಡನ್ನೂ ಸ್ವಲ್ಪ ಕಡಿಮೆ ಉರಿಲಿ ನೀವು ಇಟ್ಕೋಬೇಕು. ಅದನ್ನು ಇಟ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ ಹಾಗೇ, ಅಂದರೆ ಕರ್ಮ್ ಕಡಿಮೆ ಉರಿ ಇಟ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಇದು ಮಾಡಿದ್ರೆ ಎಲ್ಲ ಸೀದೋಗ್ಬಿಡುತ್ತೆ, ಚೆನ್ನಾಗಿ ಬರೋಲ್ಲ ಆವಾಗ ನಿಮಗೆ ಅದು. ನಂತರ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಹುರ್ಕೊಳ್ಳಿ. ಎರಡು ಮೂರೂ ಹಾಕ್ಕೊಂಡು ಹುರ್ಕೊಂಡು ಅದನ್ನು ಬೇರೆ ಒಂದು ಪ್ಲೇಟ್ಗೆ ತಗೊಂಡು ಇಟ್ಕೊಳ್ಳಿ. ಅದು ನೋಡ್ಕೊಳ್ಳಿ ಸೀದೋಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹುರ್ಕೊಂಡು ತಗೊಳ್ಳಿ. ನಂತರ ಅದಕ್ಕೆ ನಾಲ್ಕು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ, ಮೂರು ಸ್ಪೂನಷ್ಟು ಜೀರಿಗೆ, ಎರಡನ್ನೂ ಹಾಕ್ಕೊಂಡು ಅದನ್ನು ಅಷ್ಟೇ ಹುರ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಅದನ್ನು ಅಷ್ಟೇ ಕಡಿಮೆ ಉರಿಲೇ ಹುರ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದ್ರಲ್ಲಿ ಸಾಸಿವೆ ಅಂತೂ ಬೇಗ ಸೀದಿತ್ತಲ್ವ, ಅದಕ್ಕೋಸ್ಕರ ಸೀದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ನೀವು ಅದನ್ನು ಸ್ವಲ್ಪ ಹುರ್ಕೊಂಡು ಅದನ್ನು ಅಷ್ಟೇ ನೀವು ಹುರ್ಕೊಂಡಿರ್ತೀರಲ್ವ ಅದಕ್ಕೇ ತಗೊಂಡು ಇಟ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ನೀವು ಧನಿಯಾ ಹಾಕಿ ಹುರ್ಕೋಬೇಕಾಗುತ್ತೆ. ಧನಿಯಾ ಎಷ್ಟಪ್ಪ ಅಂತ ಹೇಳಿದ್ರೆ ಮೂರು ಇಡಿ ಹಾಕ್ಕೊಳ್ಳಿ. ನಿಮ್ಮ ಒಳಮುಷ್ಟಿ ಅಂತ ಹೇಳಿ ಕೈಲಿನ ಒಳಮುಷ್ಟಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಮೂರು ಇಡಿ ಧನಿಯಾ ಹಾಕ್ಕೊಳ್ಳಿ. ಧನಿಯಾನು ಹಾಕ್ಕೊಂಡು ಅದನ್ನು ಅಷ್ಟೇ ಎಲ್ಲ ಅಷ್ಟೇ ನೀವು ಕಡಿಮೆ ಉರಿಲಿ ಸ್ವಲ್ಪ ನಿಧಾನವಾಗಿ ಹುರಿದ್ರೆ ಎಲ್ಲ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಧನಿಯಾ ಮೂರು ಇಡಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಅದಕ್ಕೇ ಸ್ವಲ್ಪ ಒಂದು ಎರಡು ಎರಡು ಎಸಳು ಅಂತ ಹೇಳ್ತೀವಲ್ವ ಕರ್ಬೇವಿನ ಸೊಪ್ಪು, ಅದು ಮೂರೂ ಹಾಕ್ಕೊಂಡು ಹುರ್ಕೊಳ್ಳಿ. ಏಕೆಂದರೆ ಕರ್ಬೇವಿನ ಸೊಪ್ಪು ಇವಾಗಲೇ ಹಾಕ್ಕೊಂಡು ಹುರಿದ್ರೆ ಸ್ವಲ್ಪ ಗರ್ಗರಿಯಾಗಿ ಅದು ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ನೀವು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಮತ್ತು ನೀವು ಕರ್ಬೇವಿನ ಸೊಪ್ಪು ತುಂಬ ಒಳ್ಳೆಯದು ಹೇಳಬೇಕು ಅಂತೇಳಿ ತಿಂದರೆ ಅದನ್ನು ಅದ್ರ ರಸನೂ ಅಷ್ಟೇ ರುಬ್ಬಿಟ್ಟು ನೀವು ಈರುಳ್ಳಿ ರಸ ಮತ್ತು ಕರ್ಬೇವಿನ ರಸ ಎರಡನ್ನೂ ಚೆನ್ನಾಗಿ ರುಬ್ಬಿಟ್ಟು ನಿಮ್ದು ಏನಾದ್ರು ಏರ್ ಫಾಲ್ ಆಗ್ತಾಯಿದ್ರೆ, ತುಂಬ ನನಗೆ ಏರ್ ಫಾಲ್ ಆಗ್ತಾಯಿದೆ ಅಂತಂದರೆ ಎರಡು ಸಲ ವಾರಕ್ಕೆ ಎರಡು ಸಲ ಹಚ್ಚಿ ನೋಡಿ, ಎಷ್ಟು ತುಂಬಾ ಕಂಟ್ರೋಲ್ ಆಗುತ್ತೆ. ಏಕೆಂದರೆ ನಾನು ಯೂಸ್ ಮಾಡಿ ನನ್ನ ಮಕ್ಳಿಗೂ ಯೂಸ್ ಮಾಡಿರೋದ್ರಿಂದ ನಾನು ಅದರ ರಿಸಲ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಯಾರಾದ್ರೂ ಸ್ವಲ್ಪ ಏರ್ ಫಾಲ್ ಆಗ್ತಾಯಿದೆ ನನಗೆ ಅಂತಂದರೆ ಬೇಕಾದ್ರೆ ಯೂಸ್ ಮಾಡಿ, ನೀವು ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಹುರ್ಕೊಳ್ಳಿ. ಎರಡು ಹುರಿದಾದ್ಮೇಲೆ ಮೂರನ್ನು ಮೆಣಸು, ಧನ್ಯ ಮತ್ತು ಕರ್ಬೇವಿನ ಮತ್ತು ಕರ್ಬೇವಿನ ಸೊಪ್ಪು ಮೂರನ್ನು ಹಾಕ್ಕೊಂಡು ಹುರ್ಕೊಂಡು ಅದನ್ನು ಬೇರೆ ತಟ್ಟೆಗೆ ತಗೊಳ್ಳಿ. ಎಲ್ಲನೂ ಫಸ್ಟ್ ಯಾವೇನೇನು ಹುರಿದಿರ್ತೀರ ಅದು ಮತ್ತು ಇದು ಎಲ್ಲನೂ ಒಂದು ತಟ್ಟೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದು ಆರೋದಕ್ಕೆ ಬಿಡಬೇಕು. ಮತ್ತು ಇದಕ್ಕೇ ನೀವು ಎಳ್ಳು ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಎಳ್ಳು ನಿಮಗೆ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ಹಾಕ್ಕೋಬೋದು, ಅಥವಾ ಕಪ್ಪೆಳ್ಳು ಇಷ್ಟ ಅಂತಂದರೆ ಅದನ್ನು ಹಾಕ್ಕೋಬೋದು. ಕಪ್ಪೆಳ್ಳು ಅಷ್ಟೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ನೀವು ಒಂದೆರಡು ಅಂದರೆ ಒಂದು ಒಳ ಮುಡಿಯಷ್ಟು ನಮಗೆ ಕೈ ಅಳತೆಲೇ ಹೇಳ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ನನಗೇನಿದ್ರು ಸ್ಪೂನು ಅಳತೆ ನಾನು ಜಾಸ್ತಿ ಯೂಸ್ ಮಾಡಲ್ಲ, ನನ್ನ ಕೈ ಅಳತೆ ಮತ್ತು ಕಣ್ಣು ಅಳತೆ ಅಂತ ಹೇಳ್ತಾರಲ್ವ, ಅದರಿಂದ ಅದರಲ್ಲೇ ಹಾಕೋದು ನಾನು. ನೀವು ಎಳ್ಳನ್ನು ಅಷ್ಟೇ ಎಷ್ಟು ಹಾಕೋತೀರೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಎಳ್ಳನ್ನು ಹುರಿದು ಪುಡಿಗೆ ಹಾಕ್ಕೊಂಬಿಡಿ. ಇಲ್ಲಾಂದರೆ ಒಬ್ಬೊಬ್ಬರು ಬೇಕಾದರೆ ನೀವು ನಾವಿಲ್ಲ ಅನ್ನಕ್ಕೆ ಹಾಕೋತೀವಿ ಅಂದರೆ ಅನ್ನಕ್ಕೆ ಹಾಕ್ಕೊಂಡು ಕಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ಏನಿಲ್ಲ ನೀವು ಪುಡಿ ಮಾಡ್ಕೋಬೇಕಷ್ಟೇ, ಅಂದರೆ ಫುಲ್ ಪೌಡ್ರು ಮಾಡ್ಕೋಬೇಡಿ, ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ನಿಮ್ಗೆ ಕಲರ್ ಜಾಸ್ತಿ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಒಂದು ಎಂಟತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕು ತಪ್ಪಿದ್ರೆ ಐದು ಅಷ್ಟೇ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳಿ. ಅದು ಅಷ್ಟೇ ಫುಲ್ಲು ಗರ್ಗರಿ ಆಗಬೇಕು, ಆ ಥರ ಹುರ್ಕೊಂಡು ಅದಕ್ಕೊಂದು ಕೀ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಹುರ್ಗಡ್ಲೆ. ಹುರ್ಗಡ್ಲೆನ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡು ಹುರ್ಕೊಳ್ಳಿ. ಅಂದರೆ ಲಾಸ್ಟ್ ಇನ್ನೇನು ನೀವು ಮೆಣಸಿನ್ಕಾಯಿ ತೆಗಿತೀನಿ ಅಂತ ಹೇಳ್ತೀರಿ, ತೆಗಿಬೇಕು ಅನ್ನೋಷ್ಟ್ರಲ್ಲಿ ಹಾಕ್ಕೊಂಡು ಬೆಚ್ಚಗೆ ಮಾಡ್ಕೊಳ್ಳಿ ಅಷ್ಟೇ. ಅದನ್ನೆಲ್ಲ ಹುರ್ಕೊಂಡು ಆ ಪ್ಲೇಟ್ಗೆ ಹಾಕ್ಕೊಂಡು ಕೊಬ್ಬರಿ ಕೊಬ್ಬರಿನೂ ಅಷ್ಟೇ ಸ್ವಲ್ಪ ಅದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಬೇಕು ಅಷ್ಟು ಹುರ್ಕೊಂಡು ಹಾಕ್ಕೊಂಡು ಆರೋದಿಕ್ಬಿಡಿ. ಅದನ್ನು ಆರಿದ ತಕ್ಷಣ ಪೌಡ್ರು ಮಾಡಿಕೊಂಡು ತರ್ತರಿ ಮಾಡಬೇಡಿ, ತರ್ತರಿ ಮಾಡ್ಕೊಳ್ಳಿ, ನುಣ್ಣಗೆ ಮಾಡ್ಕೋಬೇಡಿ. ನೆಕ್ಸ್ಟು ನೀವು ಹುಳಿ ಕಲಿಸ್ಕೊಂಡು ಸ್ವಲ್ಪ ಅದಕ್ಕೆ ಬೆಲ್ಲ ಮತ್ತು ಉಪ್ಪು ಇದು ಮೂರನ್ನು ಹಾಕ್ಕೊಂಡು ಒಂದು ಎರಡು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿ ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ರಸ ತಗೊಂಡು ಅದು ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಉಪ್ಪು ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಹಾಕ್ಕೊಂಡು ಅದನ್ನು ಪೇಸ್ಟ್ ಥರ ಬರೋ ಥರ ನೀವು ಮಾಡ್ಕೊಳ್ಳಿ. ಸ್ವಲ್ಪ ಕುದ್ದು ಕುದ್ದೋದು ಪೇಸ್ಟ್ ಥರ ಬಂದಿರುತ್ತೆ. ಅದಕ್ಕೆ ನೀವು ಅದನ್ನು ಕೆಳಗಡೆ ಇಳಿಸ್ಕೊಂಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಕಡಲೆಕಾಯಿ ಬೀಜನ ಹುರ್ಕೊಳ್ಳಿ. ಹುರ್ಕೊಂಡು ಅದನ್ನು ನಾವು ಬೇರೆ ಕೆಳಗಡೆ ಇಟ್ಕೊಂಡು ಮಿಕ್ಸ್ ಮಾಡ್ಕೋತೀವಲ್ಲ ಒಗ್ಗರಣೆ ಜೊತೆ, ಆವಾಗ ಹಾಕೋಬೇಕು. ಅದರಿಂದ ನೀವು ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರ್ಕೊಂಡು ಪಕ್ಕದಲ್ಲಿ ತೆಗೆದು ಇಟ್ಕೊಳ್ಳಿ. ನಾವು ಹುಳಿ ಏನು ಕುದಿಸಿರ್ತೀವಲ್ವ ನೋಡಿ, ಹುಳಿ ಅನ್ನೋದು ಪೇ ಪೇಸ್ಟು ಅದಕ್ಕೆ ಹಾಕೋಬೇಕು ಇದನ್ನು. ಏಕೆಂದರೆ ಒಗ್ಗರಣೆಲಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಅಂದರೆ ನಮಗೆ ಈ ಕ್ರಿಸ್ಪಿ ಥರ ಅದು ಸರಿಯಾಗಿ ಆಗಲ್ಲ, ಎಲ್ಲ ಸೀದ್ಗಿದ್ದೋಗ್ಬಿಟ್ರೆ ಅಂತ ಅಷ್ಟೇ. ಇದನ್ನೇ ಸಪ್ರೇಟ್ ಹುರ್ಕೋತಿರೋದು. ಇದನ್ನು ಹುರ್ಕೊಂಡು ನೀವು ತಕ್ಕೊಂಡು ನೀವೇನು ಹುಳಿ ಹಾಕಿರ್ತೀರಲ್ವ ಅದಕ್ಕೆ ಹಾಕ್ಕೊಳ್ಳಿ ಇದು. ಮತ್ತು ನೀವು ಪೌಡ್ರು ಮಾಡಿರ್ತೀರಲ್ವ ಪೌಡ್ರು ಅದು, ಮತ್ತು ಕಡಲೆಕಾಯಿ ಬೀಜ ಎಲ್ಲನೂ ಅದಕ್ಕೆ ಹಾಕ್ಕೊಂಡು ಆಮೇಲೆ ಪುನಃ ಒಗ್ಗರಣೆ ಹಾಕ್ಕೋಬೇಕು ಅದಕ್ಕಷ್ಟೇ. ಸಿಂಪಲ್ಲು. ನಿಮಗಿದು ಇಷ್ಟೊಂದು ಲೆಂತಿ ಅನಿಸ್ಬೋದು, ಬಟ್ ಮಾಡ್ತಾ ಮಾಡ್ತಾ ನಿಮ್ಗೆ ಅದೇ ಇಷ್ಟು ಈಸಿನಾ ಅಂತ ಅನಿಸ್ಬಿಡುತ್ತೆ, ಅಷ್ಟು ಈಸಿಯಾಗಿರುತ್ತಷ್ಟೇ. ಇದನ್ನು ಪುಡಿನೂ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅದನ್ನೇನು ಸ್ಟವ್ ಮೇಲೆ ಇಟ್ಟು ಪೋ ನೀವು ಮಿಕ್ಸ್ ಮಾಡೋದೇ ಕುದಿಸೋದು ಬೇಕಾಗಿಲ್ಲ, ಕೆಳಗಡೆನೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ನೀವು ಕಡಲೆಕಾಯಿ ಬೀಜ ಮತ್ತು ಇವಾಗ ಹೇಳ್ತೀನಿ, ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಇಂಗು, ಅರ್ಶಿನದ ಪುಡಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಹಾಕ್ಕೊಂಡು ನೀವು ಆ ಮಿಕ್ಸ್ ಜೊತೆಗೆ ಹಾಕಿ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಇಡಿ. ನಂತರ ಒಂದು ಬಾಣಲೆಲಿ ಅನ್ನ ಹಾಕೊಂಡಿರ್ತೀರ, ಆ ಅನ್ನಕ್ಕೆ ಇದನ್ನೆಲ್ಲ ಹಾಕಿ ಕಲಿಸ್ಕೋಬೇಕು. ನೀವು ಹಿಂಗು ಅಷ್ಟೇ ಸ್ವಲ್ಪ ಫ್ಲೇವರ್ ಬರೋ ಅಷ್ಟು ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಬಾಣಲೀಲಿ ಅನ್ನ ಹಾರಾಕಿರ್ತೀರಲ್ವ, ಅದಕ್ಕೇನು ಮಾಡಿ ಅಂದರೆ ನೀವು ಬರೀ ಗೊಜ್ಜು ಹಾಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಫಸ್ಟು ನೀವು ಪೌಡ್ರು ಮಾಡ್ಕೊಂಡಿರ್ತೀರಲ್ಲ, ಪೌಡ್ರ್ ಹಾಕ್ಕೋಬೇಕು. ಪೌಡ್ರು ಸ್ವಲ್ಪ ಅದಕ್ಕೆ ಹುಚ್ಚೆಳ್ಳೆಣ್ಣೆ ಅಥವಾ ಎಳ್ಳೆಣ್ಣೆ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೋಬೇಕು. ಸಾರಿ, ಅದನ್ನು ಹಾಕ್ಕೊಂಡು ನೀವು ಕಲಸಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ. ಉಪ್ಪು ಅಷ್ಟೇ ನೋಡಿ ಟೇಸ್ಟ್ ನೋಡಿಬಿಟ್ಟು ನೀವು ಹಾಕಿಡಿ. ಸ್ವಲ್ಪ ಅಂದರೆ ಒಂದು ಗಂಟೆ ಟೈಮ್ ಬೇಗನೆ ಕಲಸಿಟ್ರೆ ಅದು ಟೇಸ್ಟು ಚೆನ್ನಾಗಿ ಎಲ್ಲ ಅನ್ನ ಎಲ್ಲ ಹೀರ್ಕೊಂಡಿರುತ್ತೆ, ಸೂಪರಾಗಿರುತ್ತೆ ಪುಳಿಯೋಗರೆ. ನೀವು ಮೇಲ್ಕೋಟೆ ಪುಳಿಯೋಗರೆ ಯಾವ ಥರ ತಿಂದಿರ್ತೀರ ಅದೇ ಥರನೇ ಬಂದಿರುತ್ತೆ. ನೋಡಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸರಿ ಫ್ರೆಂಡ್ಸ್, ಇನ್ನೊಂದೇನು ಅಂತ ಹೇಳಬೇಕು ಅಂದರೆ, ನೀವು ಯಾರಾದರೂ ಫ್ಯಾಕ್ಟ್ರಿಲೋ ಅಥವಾ ಹೊರ್ಗಡೆ ಒಂದು ಕಂಪ್ನಿಲೋ ಎಲ್ಲಾದರೂ ಕೆಲಸ ಮಾಡ್ತಿರ್ತೀರ ಅಂತ ಹೇಳಿದ್ರೆ, ನಾನು ಈ ಹಿಂದೆ ಕಳೆದ ಒಂದು ನನ್ನ ವೀಡಿಯೋದಲ್ಲೇ ಹೇಳಿದ್ದೀನಿ. ಬಟ್ ಅದು ಹೇಳಿದ್ದು ಅಂತಂದರೆ ನಾನಿನ್ನೂ ಅಪ್ಲೈ ಮಾಡಿ ಅದರಿಂದ ನಾನೇನು ಅಂದರೆ ಅದರಿಂದ ನಾನು ಏನೂ ತೊಗೊಂಡಿರಲಿಲ್ಲ. ಆದರೆ ಇವಾಗ ಅದರದ್ದು ಫೆಸಿಲಿಟಿ ನಾನು ತೊಗೊಂಡಿದ್ದೀನಿ. ಸೊ ಹಾಗಾಗಿ ನೀವು ಯಾರಾದ್ರು ಕಾರ್ಮಿಕರಾಗಿದ್ದು ನೀವು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅಲ್ಲಿಂದ ಸ್ಕಾಲರ್ಶಿಪ್ ಫೆಸಿಲಿಟಿ ಲೇಬರ್ ವೆಲ್ಫೇರ್ ಆಫೀಸಿಂದ, ಪುನಃ ಹೇಳ್ತಾ ಇದ್ದೀನಿ, ಕಾಲ್ ಮಾಡಿದರೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಹದಿನೈದು ದಿನದೊಳಗೆ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ಅದನ್ನು ಏನಾದ್ರು ಬೇಕು ಅಂತ ಹೇಳಿದ್ರೆ ನಿಮ್ಮ ಮಾಹಿತಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಫ್ರೆಂಡ್ಸ್, ನನಗೆ ಸ.